ಸಪ್ಪೆ ಮುಖ ಹಾಕೊಂಡು ಮೊಬೈಲ್ ನೋಡ್ಕೊಂಡು ಕೂತವ್ರೆ, ಕಣ್ ಜೊತೆ ಕಿವಿನೂ ಹೋಗ್ಬಿಟ್ಟಿರೋದು ನಿಮ್ಗೆ. ಶಿವನ್ ಮನೆಯಿಂದ ಆಚೆ ಹಾಕಿ ಬೀಗ ಹಾಕೊಂಡು ಬೀಗನೂ ಎತ್ಕೊಂಡು ಹೋಗ್ಬೇಕು ಅಂತ. ಸೂಪರ್ ಟುಪ್ಪರ್ ಮೈಂಡ್ ಬ್ಲೋಯಿಂಗ್ ತರ ಇರ್ತೈತೆ. ನನ್ನ ಅಡಿಗೆ ಟ್ಯಾಲೆಂಟ್ ಮೆಚ್ಚಿ ಇದನ್ನೆಲ್ಲ ಕಳ್ಸ್ಕೊಟ್ಟಿರೋದು. ಓ ದೇವ್ರೆ, ಇದನ್ನು ಮರ್ತಿದ್ದೀನಿ. ಇದೇ ಪುಟ್ಟ ಕೃಷ್ಣನ್ ತಗೊಂಡೆ. ಪುಟ್ಟ ಪ್ಲೀಸ್ ಹೆಲ್ಪ್ ಮೀ, ಕಾಪಾಡ್ ಮೀ. ಕಾಲಲ್ಲಿ ತುಳ್ದಿ ತುಳ್ದಿ ಮಾಡಿರ್ತಾರೆ ಪಾನಿಪುರಿ ಪುರಿನ. ಮಾವಿನಹಣ್ಣು ಅದು ಅನ್ಎಕ್ಸ್ಪೆಕ್ಟೆಡ್ ಪರಿಚಯ ಫ್ರೆಂಡ್ಸ್. ಆ ಚಾನಲ್ ನೆನ್ಸ್ಕೊಳ್ಳೋದು ಬೇಡ, ನನ್ಗೆ ಅಳು ಬರ್ತೈತೆ. ಹಾಗೆ ಪಾಸಿಟಿವ್ ಆಗಿತ್ತು ನಂತರನೇನೆ. ಈಗ ಮಕ್ಳು ಹಠ ಮಾಡ್ತಾರಲ್ಲ, ಚಾಕ್ಲೇಟ್ ಬೇಕು ಅಂದ್ರೆ ಬೇಕೇ ಬೇಕು ಅಂತ. 3 ತಿಂಗಳಲ್ಲಿ ಸಕ್ಸಸ್ ಆಗಿ ಚಾನೆಲ್ ಅದು ದೇವದಾಸಿ ತರ ಆಗ್ಬಿಟ್ಟಿದೆ ಅನ್ಕೊಳ್ಳಿ. ಒಂಥರ ಲಕ್ ತರ ಅವ್ರು ನನಗೆ ಸಿಕ್ಕಿದ್ದು. ಸ್ವಲ್ಪ ದೊಡ್ಡ ದೊಡ್ಡನೆ ಕಟ್ ಮಾಡಾಕೊಳ್ತಾ ಇದೀನಿ. ಕಾಳು ಮುಳು ಕಡ್ಡಿ ಕಸ ಎಲ್ಲ ತುಂಬ್ಕೊಂಡ್ಬಿಟ್ಟ ರೋಡಲ್ಲಿ ಪಡಲ್ ಬಿದ್ದಿದ್ದಲ್ಲ. ಅರಬಿಕ್ ಪಲ್ಫಿ ಪಲ್ಫಿ ಆದ್ರೂ ಟ್ರೈ ಮಾಡಿ ನನಗೋಸ್ಕರ. ಈ ತರ ಪಫ್ ಟೇಸ್ಟ್ ಎಲ್ಲೂ ಸಿಗಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಎಂಟಿ ಮಾಡೋ ಅಡ್ಗೆ ಹೆಂಗಿರೋ ಚೆನ್ನಾಗಿರ್ತಿದೆ. ಇದಕ್ಕೆ ಹೋಗಿಲ್ಲ ಎಲ್ಲ ಕತ್ತೆ ಅಂತ ಗೊತ್ತಾಗ್ಬಿಡ್ತು ಅದಕ್ಕೆ. ದಿನ ಮೋಡ ಗುಡುಗು ಮಿಂಚು ಎಲ್ಲ ನೋಡಿದೀವಲ್ಲ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಸುಸ್ತಾಗಿದ್ದೀನಿ, ಸ್ವಲ್ಪ ನಿದ್ದೆ ಬರೋ ಥರ ಆಗ್ತಿದೆ, ಕಣ್ಣೆಲ್ಲ ಇನ್ನೂ ಊದ್ಕೊಂಡಂಗೆ ಇದೆ. ಎದ್ದಿದ್ದೆ ಈಗ 11 ಗಂಟೆಲಿ ಫ್ರೆಂಡ್ಸ್. ನಾನು ಇನ್ನೂ ನಿದ್ದೆ ನನಗೆ ಸಾಕಾಗ್ತಾ ಇಲ್ಲ. 2 ದಿನ, ಬರೀ 2 ದಿನ ಸುತ್ತಾಡಿದ್ದಕ್ಕೆ ಈ ರೇಂಜ್ಗೆ ಆಗಿದ್ದೀನಿ ಅಂದರೆ, ಡೈಲಿ ಟ್ರಾವೆಲಿಂಗ್ ಮಾಡೋರು, ಮೆಟ್ರೋದಲ್ಲೆಲ್ಲ ಓಡಾಡೋರು ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ, ಅವ್ರಿಗೆಲ್ಲ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಮೆಟ್ರೋದಲ್ಲಿ ಮನೆ ಹೋಗ್ಬೇಕಾದ್ರೂ ಅಷ್ಟೇ, ನಾವು ಫುಲ್ ಫಸ್ಟ್ ಟೈಮ್ ಹೋಗಿರೋದು ಎಕ್ಸೈಟಾಗಿ ವಿಡಿಯೋ ಮಾಡ್ಕೊಳ್ಳೋದು, ಸೆಲ್ಫಿ ತಗೊಳ್ಳೋದು ಅದೆಲ್ಲ ಮಾಡ್ತಾ ಇದೀವಿ. ಬರೀ ನಾವು ಮಾತ್ರ ಹೋಗಿದ್ದವರು. ಆಮೇಲೆ ಅಕ್ಕಪಕ್ಕದಲ್ಲಿ ನೋಡಿದ್ರೆ ಎಲ್ಲರೂ ಸುಮ್ಮನೆ ಅವ್ರ ಪಾಡ್ಗೆ ಅವ್ರ ಸಪ್ಪೆ ಮುಖ ಹಾಕೊಂಡು ಮೊಬೈಲ್ ನೋಡ್ಕೊಂಡು ಕೂತವ್ರೆ. ಏನ್ ಇವ್ರಿಗೊಂದು ಸ್ವಲ್ಪನೂ ಎಕ್ಸೈಟ್ ಇಲ್ವಲ್ಲ ಅಂತ ಅನ್ಕೊಂಡ್ರಿ. ಆಮೇಲೆ ಅನಿಸ್ತು ಅವ್ರಿಗೆ ಇದೆಲ್ಲ ಕಾಮನ್, ನಾವು ಹೊಸ್ದಾಗಿ ಬಂದಿದ್ದೀವಿ. ಅದೇನು ಹೇಳ್ತಾರಲ್ಲ, ಹಳ್ಳಿ ಹುಡುಗಿ ಪೇಟೆಗೆ ಬಂದು ಆ ಥರ ಆಗಿತ್ತು ಪರಿಸ್ಥಿತಿ. ಸಖತ್ತಾಗಿ ಎಂಜಾಯ್ ಮಾಡ್ದೆ ಫ್ರೆಂಡ್ಸ್, ನನಗಂತೂ ಹೇಳೋಕ್ಕಾಗಲ್ಲ ಅಷ್ಟು ಎಂಜಾಯ್ ಮಾಡಿದೆ. ನಿದ್ದೆ ಸಾಕಾಗಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ವಿಡಿಯೋ ನೋಡ್ಬಿಟ್ಟು ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಅಕ್ಕ ನೀವು ಹೊರಗಡೆ ಸೈಲೆಂಟ್ ಆಗಿದ್ರಿ ಏನು ಮಾತಾಡಲೇ ಇಲ್ಲ ಅಂತ. ನಿಜ ಹೇಳ್ಬೇಕಂದ್ರೆ ನಾವು ವಿಡಿಯೋ ಮಾಡ್ಬೇಕಾದ್ರೆ ಅಷ್ಟೊಂದು ಮಾತಾಡ್ತಾ ಇರ್ಲಿಲ್ಲ. ವಿಡಿಯೋ ಕಟ್ ಮಾಡಿದ್ಮೇಲೆ ಮಾತೇ ಮಾತು. ನಾವು 2 ದಿನ ಮತ್ತೆ ನೈಟ್ ಅಲ್ಲೇ ಉಳ್ಕೊಂಡಿದ್ನಲ್ಲ, 12 ಗಂಟೆ ತನಕ ಮಾತಾಡಿದೀವಿ, ಅಷ್ಟು ಮಾತಾಡಿದೀವಿ. ಅದನ್ನೆಲ್ಲ ನಾವು ವಿಡಿಯೋ ಮಾಡಾಕ್ಬಿಟ್ಟಿದ್ರೆ ಕಣ್ ಜೊತೆ ಕಿವಿನೂ ಹೋಗ್ಬಿಟ್ಟಿರೋದು ನಿಮ್ಗೆ, ಅಷ್ಟು ಮಾತಾಡ್ತೀವಿ. ಈಗ ಮಧ್ಯಾಹ್ನ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಡುಗೆ ಸಹ ಏನೂ ಇಲ್ಲ, ಬೆಳಗ್ಗೆಯಿಂದ ಊಟ ಇಲ್ಲ, ತಿಂಡಿ ಇಲ್ಲ. ಶಿವ ಅಂತೂ ನಾನು ದೇವಸ್ಥಾನದಿಂದ ಲಾಡು ತಂದಿದ್ದೆ ಇಸ್ಕಾನ್ ಟೆಂಪಲಿಂದ, ಅದನ್ನೇ ತಿನ್ಕೊಂಡು ಬಾದಾಮ್ ಹಾಲು ಕುಡ್ಕೊಂಡು ಬೇಕ್ರಿಲಿ ಓಡಾಡ್ಕೊಂಡಿದ್ದೆ. ಹೊಟ್ಟೆಗೆ ನಾವು ಸ್ವಲ್ಪ ಮಾಡಾಕಣ. ಶಿವನ್ ಬಿಟ್ಟೋಗಿದ್ದೆ ದೊಡ್ಡ ತಪ್ಪಾಯ್ತು ಅಂತ ಅನ್ಸ್ತು ಫ್ರೆಂಡ್ಸ್. ಮನೆ ಬಾಗ್ಲೆಲ್ಲ ಯಾವ ರೇಂಜಿಗೆ ಮಾಡಕ್ಕಿತ್ತು ಅಂದರೆ 10 ಗಂಟೆ 10:30ಗೆ ಎದ್ದು ಈಗ 1 ಗಂಟೆ ತನಕ ಮನೆ ಬಾಗ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ ಆ ರೇಂಜ್ಗೆ, ಬರೀ 2 ದಿನಕ್ಕೆ. ಒಂದೇ ಒಂದು ಅನ್ಸಿತ್ತು ಫ್ರೆಂಡ್ಸ್ ನನಗೆ, ಇನ್ಮೇಲೆ ನಾನು ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಶಿವನ್ ಮನೆಯಿಂದ ಆಚೆ ಹಾಕಿ ಬೀಗ ಹಾಕೊಂಡು ಬೀಗನೂ ಎತ್ಕೊಂಡು ಹೋಗ್ಬೇಕು ಅಂತ ಅರ್ಥ ಆಯಿತು. ಮಹದೇಶ್ವರ ಬೆಟ್ಟಕ್ಕೆ ಒಂದು ವಾರ ಹೋಗಿದ್ದೀನಿ, ಒಂದು ಸ್ವಲ್ಪ ಗಲೀಜಾಗಿರ್ಲಿಲ್ಲ, ಇಬ್ಬರು ಹೋಗಿದ್ವಲ್ಲ ಹಂಗಾಗಿ. ಒಂದಿನ 2 ದಿನ ಮನೇಲಿ ಬಿಟ್ಟೋಗಿದ್ಕೆ ಈ ರೇಂಜಿಗೆ ಮಾಡೋದಾ, ಸಾಕಾಗೋಯ್ತು ಫ್ರೆಂಡ್ಸ್. ಬಟ್ಟೆ ಎಲ್ಲ ನೆನ್ಸಿಟ್ಟಿದ್ದೀನಿ. ಗುರುವಾರ ಇವತ್ತೆಲ್ಲ ಕ್ಲೀನ್ ಮಾಡ್ಕೊಬಿಟ್ಟೆ, ನಾಳೆ ಶುಕ್ರವಾರ ಶನಿವಾರ ಬಟ್ಟೆ ಹೋಗಿಲ್ಲ ನಾನು.
ಏನೇನೋ ಇದೆ. ಬನ್ನಿ ಫ್ರೆಂಡ್ಸ್, ಫುಡ್ ಏನೆಲ್ಲ ಆಗುತ್ತೆ ಶೇರ್ ಮಾಡ್ಕೊಳ್ತೀನಿ. ಅಡುಗೆಗೆ ಅಂತ ಹೀರೆಕಾಯಿ ಎತ್ತಿಟ್ಟಿದ್ದೀನಿ ಫ್ರೆಂಡ್ಸ್. 10 ಗಂಟೆಯಿಂದ ಇದ್ದಾಗಿಂದ ಮನೆ ಕೆಲಸ ಮಾಡ್ಕೊಂಡು ಯೋಚನೆ ಮಾಡ್ತಿದ್ದೆ, ಅದು ಮಾಡೋಣ ಇದು ಮಾಡೋಣ ಇದು ಮಾಡೋಣ ಅದು ಮಾಡೋಣ ಅಂತ. ಕೊನೆಗೆ ಇದಕ್ಕೆ ಬಂದಿದ್ದೀನಿ. ಎತ್ತಿಡ್ಬೇಕಾದ್ರೂ ಅಷ್ಟೇ ಒಣಮೆಣ್ಸಿಕಾಯಿ ಎತ್ತಿಟ್ಕೊಂಡು ಉಪ್ಸಾರು ಮಾಡೋಣ ಅಂತ. ಆಮೇಲೆ ಶಿವ ಬಂದು ಹೇಳ್ಬಿಟ್ಟು, ಇದು ಬೇಸಿಗೆ ಟೈಮಲ್ಲಿ ಉಪ್ಸಾರು ತಿನ್ನೋ ಧೈರ್ಯ ನನಗಿಲ್ಲ ಅಂತ. ಯಾಕಂದ್ರೆ ಉಪ್ಸಾರು ಹೀಟ್ ಜಾಸ್ತಿ ಸ್ವಲ್ಪ, ಅದಕ್ಕೋಸ್ಕರ ಹೀರೆಕಾಯಿ ಹಾಕ್ಬಿಟ್ಟು ಬೇಳೆ ಸಾರು ಮಾಡ್ತಾರಲ್ಲ ಫ್ರೆಂಡ್ಸ್, ಸೂಪರ್ ಆಗಿರುತ್ತೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಸ್ವಲ್ಪ ಅದನ್ನ ಮಾಡ್ಕೊಂಡು ಸ್ವಲ್ಪ ಹೀರೆಕಾಯಿ ಕಟ್ ಮಾಡ್ಕೊಂಡು ಬಜ್ಜಿ ಮಾಡ್ಕೊಬಿಟ್ರೆ ಎರಡು combination super duper mind blowing ಥರ ಇರ್ತೈತೆ. ಅದಕ್ಕೋಸ್ಕರ ಹುಳಿ ಮತ್ತು ಟೊಮೊಟೊ ತಗೊಂಡಿದ್ದೀನಿ. ಅಡುಗೆನ ಸೈಡ್ಗಿಟ್ಟೀಗ ಇದು ನೆನ್ನೆ ನಾನು ಬರ್ಬೇಕಾದ್ರೆ ಈರುಳ್ಳಿ ಬೆಳ್ಳುಳ್ಳಿ ತಗೊಬಂದೆ. ಶಿವ ಬಂದಿತ್ತು ಸ್ಟಾಪ್ಗೆ ಕರ್ಕೊಂಡು ಬರೋಕ್ಕೆ. ಅಲ್ಲಿಂದ ನೆನ್ನೆ ನೋಡಿದ್ರಲ್ಲ ಫ್ರೆಂಡ್ಸ್ ಅವತಾರ, ಯಪ್ಪ ದೇವ್ರೆ, ಬದುಕಿ ಬಂತ ಬಡ ಜೀವ ಅಂತ ಅನಿಸ್ತು. ಹೆಂಗೋ ಬದುಕಿ ಮನೆಗೆ ಬಂದಿದೆ ದೊಡ್ಡ ವಿಷಯ. ಅದಕ್ಕೆ ಆಗಾಗ ಹೆಣ್ಮಕ್ಳು ಹೊರಗಡೆ ಎಲ್ಲ ಸುತ್ತಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ, ಅವಾಗ ಸ್ವಲ್ಪ ಧೈರ್ಯನೂ ಬರುತ್ತೆ. ನಂತರದವ್ರು ಹೋದ್ರೆ ಕಷ್ಟ, ಪರವಾಗಿಲ್ಲ ಅಭ್ಯಾಸ ಆಯ್ತು, ಆಮೇಲೆ ಆರಾಮಾಗಿ ಧೈರ್ಯವಾಗಿ ಹೋಗ್ಬಿಟ್ಟು ಬರ್ತೀನಿ. ಈರುಳ್ಳಿ ಬೆಳ್ಳುಳ್ಳಿ ತಂದಿದ್ದು, ಈರುಳ್ಳಿ ಬೆಳ್ಳುಳ್ಳಿ ಇಷ್ಟು ಸೇರಿ 150 ರೂಪಾಯಿ ಫ್ರೆಂಡ್ಸ್, ಪರವಾಗಿಲ್ಲ ಅಲ್ಲ? ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು, ನಿನ್ನೆ ನಾನು ಅಲ್ಲಿಂದ ಬರ್ಬೇಕಾದ್ರೆ ಅವಕ್ಕ ಏನೇನೆಲ್ಲ ಕಳಿಸ್ಕೊಟ್ರು ಅದನ್ನೆಲ್ಲ ತೋರ್ಸೋಣ ಅನ್ಕೊಂಡಿದ್ದೀನಿ. ನನ್ನ ಅಡುಗೆ ಟ್ಯಾಲೆಂಟ್ ಮೆಚ್ಚಿ ಇದನ್ನೆಲ್ಲ ಕಳಿಸ್ಕೊಟ್ಟಿರೋದು, ಎಲ್ಲ ಟ್ರೈ ಮಾಡ್ಲಿ ಅಂತ. ಇದು ಫುಲ್ಲು ಮಸಾಲಾಸ್ ಫ್ರೆಂಡ್ಸ್. ನಿಜ ಹೇಳ್ಬೇಕಂದ್ರೆ ಇವುಗಳಲ್ಲಿ ಕೆಲವೊಂದು ಐಟಮ್ಸ್ ನನಗೆ ಗೊತ್ತಿಲ್ಲ, ನಾನು ತೋರಿಸ್ತೀನಲ್ಲ, ನಿಮಗೆ ಗೊತ್ತಿರೋ ನೀವೇ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ನಾನು ಫಸ್ಟ್ ಟೈಮ್ ನೆನ್ನೆ ಎಕ್ಕ ತೋರಿಸ್ದಾಗೆ ನೋಡಿದ್ದು. ಏಲಕ್ಕಿ ನೋಡಿ ಇಲ್ಲಿ, ಕಪ್ಪು ಏಲಕ್ಕಿ, ಇದ್ರ ಹೆಸರು ಏನೋ ಹೇಳಿದ್ರು, ಸಾರಿ ಫ್ರೆಂಡ್ಸ್ ಮರ್ತೋಯ್ತು. ಇದು ಪಲಾವ್ಗೆ ಹಾಕೋದಂತೆ ನೋಡಿ, ಕಪ್ಪಗೈತೆ, ಇಷ್ಟು ದಪ್ಪ ಐತೆ, ಒಳಗಡೆನೂ ಅಷ್ಟೇ ಬೀಜಗಳು ದಪ್ಪ ದಪ್ಪ ಐತೆ. ಏಲಕ್ಕಿ ಇದು ದಪ್ಪ ಏಲಕ್ಕಿ ಅಂತ ಹೆಸರಿಡೋಣ ಇವಾಗ ಸದ್ಯಕ್ಕೆ. ಇದು ಸ್ಟಾರು ಜಾಕಾಯಿ. ನೆನ್ನೆ ಅವಕ್ಕ ಎಲ್ಲ ಹೇಳಿದ್ರು ಹೆಸರು ಪ್ಯಾಕ್ ಮಾಡ್ಬೇಕಾದ್ರೆ ಇದು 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 ಅಂತ. ನಾನೆಲ್ಲ ಅಲ್ಲೇ ಮರ್ತ್ಬಿಟ್ಟು ಬಂದೆ. ಅಂದ್ರೆ ನೆನ್ನೆ ಎಲ್ಲೋ ಹಿಡ್ಕೊಂಡು ಕಳ್ದೋಗಿರೋ ಶಾಕಲ್ಲಿ ಎಲ್ಲ ಮರ್ತ್ಬಿಟ್ಟೆ. ಇದು ಜೀರಿಗೆ ತರ ಐತೆ, ಜೀರಿಗೆ ಅಲ್ಲ, ಸೋಂಪ್ ತರ ಐತೆ, ಸೋಂಪಲ್ಲ. ಇದ್ರ ಹೆಸರು ಸಣ್ಣ ಜೀರಿಗೆ ಅಂತ ಹೆಸರಿಡೋಣ, ನನ್ಗೆ ಗೊತ್ತಿಲ್ಲ, ನೀವು ಕಮೆಂಟ್ ಮಾಡಿ. ಮತ್ತೆ ಇದು ಪಲಾವ್ಗೆಲ್ಲ ಹಾಕ್ತಿವಲ್ಲ ಫ್ರೆಂಡ್ಸ್, ಎಲ್ಲ ಮರ್ತು ಬಂದಿದ್ದೀನಿ. ಮತ್ತೆ ಇದು ಪಲಾವ್ಗೆ ಹಾಕ್ತೀವಿ ಉದ್ದುದ್ದ. ಮತ್ತೆ ಇದು ಫ್ರೆಂಡ್ಸ್, ಅಯ್ಯೋ ದೇವ್ರೆ, ಇದನ್ನು ಮರ್ತಿದ್ದೀನಿ. ಇದೇ ಮೇನ್ ನಾನು ನಿಮ್ಗೆ ಹೆಸರು ಹೇಳ್ಬೇಕು ಅಂತಿದ್ದೆ. ಇದು ನೀರ್ಗೆ ಹಾಕಿದ್ರೆ ದಪ್ಪ ಆಗುತ್ತೆ, ಮೇಲೆ ಮೇಲೆ ಗಂಜಿ ಗಂಜಿ ಆಗುತ್ತೆ, ತಂಪಾಗುತ್ತಲ್ಲ ಫ್ರೆಂಡ್ಸ್. ಇದು ಪಾಯಸ ಅದು ಇದು ಮಾಡ್ತಾರಲ್ಲ, ಜ್ಯೂಸ್ಗೆಲ್ಲ ಹಾಕಿ ಕುಡಿತಾರಲ್ಲ ಈಗ ಡ್ರ್ಯಾಗನ್ ಫ್ರೂಟ್ಗೆಲ್ಲ, ಇದನ್ನ ನೆನೆಸಿದ್ರೆ ದಪ್ಪ ಒಂದ್ ಇಷ್ಟು ಇಷ್ಟು ನೆನೆಸಿದ್ರೆ ಅಷ್ಟಾಗ್ತೈತೆ, ಗಂಜಿ ಗಂಜಿ ಆಗ್ತೈತೆ. ಇದು ಬೀಜ, ಛೇ ಸಾರಿ ಫ್ರೆಂಡ್ಸ್ ಮರ್ತೋಯ್ತು ನನ್ಗೆ. ಇದು ಮಾತ್ರ ಗೊತ್ತು, ಇದು ಬಾದಾಮ್ ಗೊಂದು. ಇದು ನೀರ್ಗೆ ಹಾಕಿದ್ರೆ ರಬ್ಬರ್ ತರ ಆಗುತ್ತೆ, ಸ್ವಲ್ಪ ಜಾಸ್ತಿ ಆಗುತ್ತಲ್ಲ ಫ್ರೆಂಡ್ಸ್. ಇದನ್ನು ತಂಪು ದೇಹಕ್ಕೆ, ನಮ್ಗೆ ಹೀಟ್ ಬಾಡಿ ಜಾಸ್ತಿ ಅನ್ಬಿಟ್ಟು ಅವಕ್ಕ ಇವೆರಡನ್ನು ಕಳಿಸ್ಕೊಟ್ರು. ಇದು ಹೆಸ್ರೇ ಮರ್ತೋದೆ ಫ್ರೆಂಡ್ಸ್, ನನ್ಗೆ ಬೇಜಾರಾಗ್ತೈತೆ. ಇದು ಕಪ್ಪದ ಬೀಜ ಕೇಳ್ಕೊಂಡು ನಾನು ಕೆಳಗಡೆ ಹಾಕ್ತೀನಿ ಇದು ಹೆಸರು. ಮತ್ತೆ ಇದು ಪಲಾವ್ಗೆ ಹಾಕ್ತಿರಲ್ಲ ಫ್ರೆಂಡ್ಸ್, ಗಮ್ ಅಂತ ಇರ್ತೈತೆ.
ನೆನಪ್ಸ್ಕೊಂಡು ನೆನ್ಸ್ಕೊಂಡು ನೆನ್ಪಿಟ್ಕೊಂಡು ಬಂದೆ, ಎಲ್ಲ ಮರ್ತೋಯ್ತು. ಇಷ್ಟು ಮಸಾಲ ಇನ್ಮೇಲೆ ನಮ್ಮನೇಲಿ ಬಿರಿಯಾನಿ ಪಲಾವ್ ಎಲ್ಲದಕ್ಕೂ ಹಾಕ್ಬೋದು ನಾನು, ಟೇಸ್ಟ್ ಚೆನ್ನಾಗಿರ್ತೈತೆ. ಇದು ಫ್ರೆಂಡ್ಸ್ ಸಣ್ಣಗೆ ಅಕ್ಕಿ ತರ ಇರ್ತೈತಲ್ಲ, ಇವೆರಡೂನು, ಇದೆರಡು ಹೆಸರು ಮರ್ತೆ ಮರ್ತೆ ಫ್ರೆಂಡ್ಸ್, ಸಾರಿ. ಇದೆರಡು ಹೆಸರು ನಾನು ಕೆಳಗಡೆ ಕೇಳ್ಕೊಂಡು ಹಾಕ್ತೀನಿ ಸಂಜೆ. ಮತ್ತೆ ನನ್ನ ಕವರ್, ತರಕಾರಿ ಕವರ್ ಎಲ್ಲ ಕವರಲ್ಲಿ ಇಡ್ತೀನಲ್ಲ ಫ್ರೆಂಡ್ಸ್, ಸಾರಿ ತರಕಾರಿನೆಲ್ಲ ಕವರಲ್ಲಿ ಇಡ್ತೀನಲ್ಲ, ಅದಕ್ಕೆ ಈ ತರ ಪೌಚು ಕಟ್ ಕಳಿಸಿದ್ರು, ಇದ್ರಲ್ಲಿ ಇಟ್ಕೊ ಇನ್ಮೇಲೆ ಅಂತ. ಇದ್ರಲ್ಲಿ ಪ್ಯಾಕ್ ಮಾಡಿಟ್ರೆ ನೀರ್ ಒಳಗಡೆ ಹೋಗಲ್ಲ, ತರಕಾರಿ ಕೆಡಲ್ಲ ಅಲ್ಲ ಫ್ರೆಂಡ್ಸ್. ಇದನ್ನ ನಾನು ತಗೋಬೇಕು ತಗೋಬೇಕು ಅನ್ಕೊಂಡಿದ್ದೆ, ಆಮೇಲೆ ಅವ್ರ ಮನೇಲಿ ಇದ್ದಿದ್ದನ್ನ ಕಳ್ಸ್ಕೊಟ್ಟಿದ್ದು. ಜಾಸ್ತಿ ಐತೆ, 12 ಐತೆ. ಎಲ್ಲ ತರಕಾರಿನೂ ಇದ್ರ ಮೇಲೆ ಇದ್ರಲ್ಲೇ ಇಡ್ತೀನಿ ನಾನು. ಕೃಷ್ಣ ತಕೊಡ್ತು. ಈ ಕಲರ್ ನಂಗೆ ಜಾಸ್ತಿ ಇಷ್ಟ ಆಯ್ತು ನೋಡಿ ಫ್ರೆಂಡ್ಸ್. ಇದು ಇಸ್ಕಾನಲ್ಲೇ ತಗೊಂಡಿದ್ದು, ಸಖತ್ತಾಗೈತೆ. ಪುಟ್ಟ ಕೃಷ್ಣನ್ ತಗೊಂಡೆ. ಪುಟ್ಟ ಕೃಷ್ಣನ್ ತಗೋಬೇಕಂದ್ರೆ ಫ್ರೆಂಡ್ಸ್, ಮದ್ವೆ ಆಗದೆ ಇರೋರು ಮಾಮೂಲಿ ದೊಡ್ಡ ಕೃಷ್ಣನ್ ತಗೋಬೇಕು, ಅಂದ್ರೆ ಯಂಗ್ ಕೃಷ್ಣನ್ ತಗೋಬೇಕು. <laughs> ನನ್ಗೆ ಗೊತ್ತಿರೋ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತೀನಿ, ಸಾರಿ ಸಾರಿ ಕೃಷ್ಣ. ಆಮೇಲೆ ಮದ್ವೆ ಆಗಿ ಮಕ್ಳಿಲ್ದೇ ಇರೋರು ಈ ತರ ಬಾಲಕೃಷ್ಣನ್ ತಗೋಬೇಕು, ಬೇಗ ಕೃಷ್ಣ ಬರ್ಲಿ ಅಂತ. ಮದ್ವೆ ಆಗಿರೋರು ರಾಧಾಕೃಷ್ಣನ್ ತಗೋಬೇಕು, ಅವ್ರ ತರ ಅನ್ಯೋನ್ಯವಾಗಿರ್ಬೇಕು ಅಂತ. ಈ ತರ ಇರುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಬಾಲಕೃಷ್ಣನ್ ತಗೊಂಡೆ. ನೆಕ್ಸ್ಟ್ ವರ್ಷ ಕೃಷ್ಣನ ಕರ್ಕೊಂಡು ಮತ್ತೆ ಅವಕ್ಕನ ಜೊತೆನೆ ಹೋಗೋಣ ಅಂತ ಕೃಷ್ಣ ಇಸ್ಕಾನ್ ಟೆಂಪಲ್ಗೆ. ಮತ್ತೆ ನನ್ನ ಫೇವ್ರೇಟ್ ಅಂಟ್ರೆಡಮ್ ಪಾನಿಪುರಿ ಪೇಸ್ಟ್ ಫ್ರೆಂಡ್ಸ್. ಇದನ್ನ ಆಲ್ರೆಡಿ ಮಾಡಿಟ್ಟಿದ್ರು ಅವರು, ಅದಕ್ಕೆ ಎತ್ಕೊಂಡ್ ಬಂದೆ. ಇದು ಖಾಲಿ ಆದ್ಮೇಲೆ ನೆಕ್ಸ್ಟ್ ಟೈಮ್ ನಾನು ಕೇಳ್ಕೊಂಡ್ ಮಾಡ್ತೀನಿ ಹೆಂಗ್ ಮಾಡೋದು ಅಂತ. ಮತ್ತೆ ಅದಕ್ಕಿಂತ ಫೇವ್ರೆಟ್ ಉಪ್ಪಿನಕಾಯಿ. ಎಷ್ಟು ಇಷ್ಟ ಅಂದ್ರೆ ಫ್ರೆಂಡ್ಸ್ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಅವ್ರ ಮನೇಲಿ ಆಲ್ರೆಡಿ ಟೇಸ್ಟ್ ನೋಡ್ಬಿಟ್ಟೆ ನಾನು. ಮತ್ತೆ ಚಿಕನ್ ಚಾಪ್ಸು ಎಲ್ಲ ನೆನ್ನೆನೆ ಖಾಲಿ ಆಯ್ತು, ಅವ್ರು ಕಟ್ ಕಳ್ಸಿದ್ದು ತಿಂದ್ವಿ ನಾನು ಶಿವ. ಉಪ್ಪಿನಕಾಯಿ ಫ್ರೆಂಡ್ಸ್, ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿರ್ತೈತೋ. ಚಾಕುನೇ ಸದ್ಯಕ್ಕೆ ಸ್ಪೂನ್ ಮಾಡ್ಕೊಳ್ಳೋಣ. ಉಪ್ಪಿನಕಾಯಿ ಅಂದ್ರೆ ಈ ತರ ಇರ್ಬೇಕು ಫ್ರೆಂಡ್ಸ್ ನನ್ಗೆ. ಅಂದ್ರೆ ಉಪ್ಪಿನಕಾಯಿ ಹಾಕಿದ್ಮೇಲೆ ಉಪ್ಪಿನಕಾಯಿ ನುಣ್ಣಗಾಗ್ಬಾರ್ದು, ಕಾಯಿ ಕಾಯಿ ಹಂಗಂಗೆ ಇರ್ಬೇಕು ಉಪ್ಪಿನಕಾಯಿ. ಅವಾಗ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ತಿಂತಾರೆ ಮಾಂಕ ತಿಂದಂಗೆ ಫೀಲ್ಬೇಕು, ಸಖತ್ತೈತೆ.
ಬರಲ್ಲ.
ಈ ರೆಸಿಪಿನ ಅವ್ರ ಚಾನಲ್ ಐತೆ ನೋಡಿ ಫ್ರೆಂಡ್ಸ್, ಸೂಪರ್ ಐತೆ.
ಮತ್ತೆ ಬರಲ್ಲ.
ಹಾ ಬರಲ್ಲ.
ಕೆಲಸ ಬರಲ್ಲ. ಮತ್ತೆ 600 ರೂಪಾಯಿ ಮಾಡ್ತೀನಿ ನಿಮಗೆ 100 ರೂಪಾಯಿ.
ಬೇಡ, ಉಪ್ಪಿನಕಾಯಿ ಬೇಕಪ್ಪ?
ಬೇಡ, ಕೆಲಸ ಬರ್ದ ಮೇಲೆ ಉಪ್ಪಿನಕಾಯಿ ಬೇಡ, ನಿನ್ನ ಊಟ ಬೇಡ. ಹೋಟ್ಲೆ ತಿನ್ಕೋತೀನಿ. ಹೋಟ್ಲ್ ನೋಡಿದ್ಯಲ್ಲ?
ತಿನ್ಕೊ ಹೋಗು. ನೋಡಿ ಫ್ರೆಂಡ್ಸ್, ಕೆಲ್ಸಕ್ಕೆ ಬರಲ್ಲ ಅಂತ ಚಿತ್ರಹಿಂಸೆ. ಪ್ಲೀಸ್ ಹೆಲ್ಪ್ ಮೀ, ಕಾಪಾಡ್ ಮೀ.
ಹ್ಞೂ.
ಏನಪ್ಪ? ಸರಿ ಹೋಗು, ನನಗೆ ಅಡುಗೆ ಮಾಡ್ಬೇಕು.
ಏನ ಬೇಕೇ?
ಹಾ ಬೇಕು.
ಅದಕ್ಕೆ ಮಾತ್ರ ಅದೇ. ನಾಳೆ ಕುಮಾರ ಬರ್ತಾನೆ, ಬಂದ್ಬಿಡಪ್ಪ.
ಎಂತ ಗಂಡ ಗೊತ್ತಾ ನೀನು? ಹ್ಮ್ ಸರಿ.
ಏನು ಬೇಕು?
ನನಗ ತಿಂಡಿನಾ?
ಹ್ಞೂ, ಏನು ಬೇಕು? ತಿಂಡಿಯ ಒಂದು ಮೀನು.
ತಿಂಡಿ ಅಂದ್ರೆ ಪಾನಿಪುರಿ ಪೂರಿ ತಗೊಂಡ್ ಬಾ. ನಾವು ಚಾಲೆಂಜ್ ಈ ವೀಕ್ ಬೇಡ, ನೆಕ್ಸ್ಟ್ ವೀಕ್ ಮಾಡೋಣ. ಈ ವೀಕ್ ಬೇಡ ಫ್ರೆಂಡ್ಸ್, ಯಾಕಂದ್ರೆ I am so busy, you know.
ಅದೆಷ್ಟು ದಿನ ಮಾಡಿರೋದು?
ಪಾನಿಪುರಿ ಪೂರಿನ ಯಾರಾದ್ರೂ ಫ್ರೆಶ್ ಆಗಿ ಮಾಡ್ಕೊಡ್ತಾರ ಫ್ರೆಂಡ್ಸ್? ಎಷ್ಟು ದಿನ ಮಾಡಿರೋದೋ ನಾವು ತಗೊಬಂದ್ ತಿನ್ಬೇಕು. ಫ್ರೆಶ್ ಆಗಿರೋದು ಮಾಡ್ಕೊಡಿ ಅಂದ್ರೆ ಯಾರು ಮಾಡ್ಕೊಡ್ತಾರೆ ಇಲ್ಲಿ? ಅದೆಲ್ಲೋ ಅಸ್ಸಾಮಲ್ಲೋ ಎಲ್ಲೋ ಕಾಲಲ್ಲಿ ತುಳ್ದಿ ತುಳ್ದಿ ಮಾಡಿರ್ತಾರೆ ಪಾನಿಪುರಿ ಪೂರಿನ. ಈ ಕಡೆ ಮಾಡಲ್ಲ. ಮನೇಲೆ ಮಾಡೋಣ ಅಂದ್ರೆ ನನ್ಗೆ ಗೊತ್ತಿಲ್ಲ. ಮಾಡಿದೆ ಫ್ರೆಂಡ್ಸ್, ಟ್ರೈ ಮಾಡಿದೆ, ಅದು ಮೆತ್ತ ಮೆತ್ತ ಪೂರಿ, ಮಾಮೂಲಿ ನಾವು ತಿನ್ನೋ ಪೂರಿ ತರ ಆಯ್ತು. ನಾನೇನ್ ಮಾಡ್ಲಿ? ಯಾಕಪ್ಪಿ ಮನೆ ಬಿಟ್ಟು ಹೋಗ್ತಿದ್ಯಾ?
ಏನು ಬೇಕಲ್ಲ?
ನನ್ಗ ಅಪ್ಪಿ ಒಂದು ಬ್ರೆಡ್ ತಗೋಬಪ್ಪಿ, ನಮ್ಮ ಫ್ರೆಂಡ್ಸ್ಗೆ ಸ್ಯಾಂಡ್ವಿಚ್ ರೆಸಿಪಿ ತೋರಿಸ್ತೀನಿ.
ಬ್ರೆಡ್ ಏನು ಬೆಡ್ಡು?
ಚಿಕ್ಕ ಮಕ್ಕಳು ಸಹ ಮಾಡ್ತಾರೆ, ಆದ್ರೆ ನನ್ಗೆ ಇಷ್ಟ ಫ್ರೆಂಡ್ಸ್. ನಿಮ್ಗೆ ತೋರ್ಸ.
ಏನು ಬೇಕು ಹೇಳ ಬೇಗ.
ಬ್ರೆಡ್ ಬೇಕಾ?
ಹ್ಞೂ,
ಆಮೇಲೆ eggpuff ಬೇಕಾ?
ಯಾಕೆ?
ಹಾ, ನೀನ್ ತಾನೇ ಏನ್ ಬೇಕು ಏನ್ ನೋಡಿ ಫ್ರೆಂಡ್ಸ್, ಏನ್ ಬೇಕು ಏನ್ ಬೇಕು ಅಂತಿದ್. ಬೇಕು ಅಂದ್ರೆ ಅಪ್ಪಿ ಮಾವಿನಹಣ್ಣು
ಕಷ್ಟಪಟ್ಟು ಬಂದು. ಏ ಹೋಗೋ.
ಇನ್ನೊಂದ್ಸಲ ಕೇಳು ಏನ್ ಬೇಕು ಅಂತ.
ಎಪ್ಪತ್ತು ಇದೆ.
ಹಾ ಹಾ, ತುಂಬಾ ಜನ ಕೇಳ್ತಾ ಇದ್ರಿ, ಆ ಅಕ್ಕ ನಿಮ್ಗೆ ಎಷ್ಟ್ ದಿನದಿಂದ ಪರಿಚಯ, ಹೆಂಗ್ ಪರಿಚಯ ಅಂತ.
ಹೋಗ್ಲೇ.
ಅದು ಅನ್ಎಕ್ಸ್ಪೆಕ್ಟೆಡ್ ಪರಿಚಯ ಫ್ರೆಂಡ್ಸ್ ಹೇಳ್ಬೇಕು ಅಂದ್ರೆ. ಅದ್ ಹೆಂಗೆ ಅಂದ್ರೆ, ನನ್ನ channel Madhu Shiva village life style ಈಗ ರನ್ನಿಂಗ್ ಅಲ್ಲಿ ಇದೆಯಲ್ಲ, ಅದ್ರದ್ದು ಐಡಿ ಏನೋ ಪ್ರಾಬ್ಲಮ್ ಆಗಿ ಅದು ಐಡಿ ಹೋಗಿತ್ತು, ಚಾನಲ್ ಕಳ್ಕೊಂಡೆ. ಆ ಡಿಪ್ರೆಷನ್ ಅಲ್ಲೇ ಇದ್ದೆ. ಅವರು ನನ್ನ ಚಾನಲ್ ನೋಡ್ತಿದ್ರಂತೆ ಅವಕ್ಕ. ಆಮೇಲೆ ಅವ್ರಿಗೆ ನನ್ನ ಇನ್ಸ್ಟಾ ಐಡಿ ಪಾಪ ಎಲ್ ಸಿಕ್ತೋ ಗೊತ್ತಿಲ್ಲ. ಆಮೇಲೆ ನನ್ನ ಕೇಳಿದ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಬಂದು, ಯಾಕೆ ವಿಡಿಯೋಸ್ ಆಗ್ತಿಲ್ಲ, ಏನಾಯ್ತು ಅಂತ. ಆಮೇಲೆ ನಾನು ಹೇಳ್ದೆ, ಅಂದ್ರೆ ಅವಾಗ ಜಾಸ್ತಿ ಬೇಜಾರಲ್ಲಿದ್ದೆ, ಯಾರು ಏನಾಗ್ತಿದೆ ನಿನ್ಗೆ ಏನು ಅಂತ ಕೇಳೋರೇ ಇಲ್ಲ ಅಂತ ಟೈಮಲ್ಲಿ ಅವಕ್ಕ ಕೇಳ್ತಾ, ಆಮೇಲೆ ಹೇಳ್ದೆ ನಾನು ಹಿಂಗಾಯ್ತು ಹಿಂಗಾಯ್ತು ಅಂತೆಲ್ಲ. ಆಮೇಲೆ ಪಾಪ ಅವ್ರಿಗೂ ಗೊತ್ತಿಲ್ಲ ಇದಕ್ಕೇನು ಸೊಲ್ಯೂಷನ್ ಅಂತ. ಹಂಗಾಗಿ ಅವ್ರ ಹಸ್ಬೆಂಡ್ ಕೇಳ್ತಿದ್ರ ತುಂಬಾ ಜನ, ಅವ್ರ ಹಸ್ಬೆಂಡ್ ಪೊಲೀಸ್ ಅಲ್ವಾ ಅಂತ. ಹೌದು, ಅವ್ರ ಹಸ್ಬೆಂಡ್ ಪೊಲೀಸು. ಆಮೇಲೆ ಅವಣ್ಣ ಅವ್ರಿಗೆ ಒಂದ್ ಸ್ವಲ್ಪ ಗೊತ್ತಿರುತ್ತಲ್ಲ ಇದ್ರ ಬಗ್ಗೆ ಎಲ್ಲ, ಅವರು ಟ್ರೈ ಮಾಡಿದ್ರು ಪಾಪ ಐಡಿಗೆ ಇದ್ ಮಾಡ್ಕೊಡಕ್ಕೆ. ಆದ್ರೆ ಜಾಸ್ತಿನೇ ಏನೇನೋ ಆಗಿ ಏನೇನೋ ಆಗಿ ಇದಾಗ್ಬಿಟ್ಟೈತೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಆ ಚಾನಲ್ ನೆನ್ಸ್ಕೊಳ್ಳೋದು ಬೇಡ, ನಂಗೆ ಅಳು ಬರ್ತೈತೆ. ಇದಾದ್ರೂ ಸಿಕ್ಕೈತಲ್ಲ, ಬಿಡಿ ಹೋಗ್ಲಿ. ಆಮೇಲೆ ಒಂದ್ಸಲ ಮೊಬೈಲ್ ಅಂಗಡಿಯವರೆಲ್ಲ ಪರಿಚಯ ಇದ್ರು ಅವ್ರಿಗೆ, ಅಕ್ಕ ಒಂದ್ಸಲ ಬಾ ನೋಡೋಣ, ಟ್ರೈ ಮಾಡೋಣ, ಹೋಗಿ ಮೊಬೈಲ್ ಅಂಗಡಿಲಿ ಇಲ್ಲಿ ಗೊತ್ತಿರೋರು ಇದಾರೆ, ಅಲ್ಲಿ ಕೇಳೋಣ, ರಿಕವರ್ ಮಾಡ್ಕೊಡ್ಬೋದೇನೋ ಅಂತ ಕರೆದ್ರು. ಅವಾಗ ಹೆಂಗಿತ್ತಂದ್ರೆ ಫ್ರೆಂಡ್ಸ್, ನನ್ನ ಮೈಂಡು ಯಾರು ಸಪೋರ್ಟ್ ಮಾಡೋರಿಲ್ಲ, ಯಾರು ಇದ್ರ ಬಗ್ಗೆ ಹೇಳೋರಿಲ್ಲ.
ಆ ಅಕ್ಕ ಗೊತ್ತಿಲ್ಲ ಅಂದ್ರೂ ಬಾ ಟ್ರೈ ಮಾಡೋಣ ಅಂದ್ರಲ್ಲ, ಹಂಗಾಗಿ ಒಂಥರ ಧೈರ್ಯ ಬಂತು. ನಾನು ಅಷ್ಟು ಬೇಗ ಯಾರನ್ನೂ ಅಂದ್ರೆ ಇಷ್ಟ ಪಡಲ್ಲ, ಮತ್ತೆ ಯಾರನ್ನೂ ನಂಬಲ್ಲ. ಅವಕ್ಕ ಮಾತಾಡೋದು ಹೆಂಗಂತ ಇತ್ತಂದ್ರೆ ನನ್ಗೆ ಪಾಸಿಟಿವ್ ಆಗಿತ್ತು, ನಂತರನೇನೆ. ಎಲ್ರು ನೆಗೆಟಿವ್ ಆಗೇ ಹೇಳೋರು ಅವಾಗ ನನ್ಗೆ, ಏ ಚಾನಲ್ ಸಿಕ್ಕಲ್ಲ ಬಿಡು, ಇನ್ನ ಯೂಟ್ಯೂಬ್ ಮಾಡಬೇಡ ಬಿಡು, ಇಲ್ಲ ಒಂದ್ 6 ತಿಂಗಳು ಬಿಟ್ಟು ಮಾಡು, ಈಗ ಹಿಂದಿಂದೆ ಮಾಡಬೇಡ, ಈ ತರ ಹೇಳೋ ಜನಗಳ ಮಧ್ಯೆ ಈ ತರ ಬಾ ನೋಡೋಣ ಅಂದಾಗ ಆಮೇಲೆ ನಾನು ರೆಡಿ ಆಗ್ಬಿಟ್ಟು ಹೋದೆ. ಫಸ್ಟ್ ಟೈಮ್ ಹೋಗಿದ್ದು, ಶಿವನ್ ಕರ್ದೆ, ಶಿವ ಬಂದಿಲ್ಲ. ನಿನ್ ಪಾಡ್ ನೀನೇನೋ ಮಾಡ್ಕೋ, ಸಿಗಲ್ಲ ಅಂದ್ರು ಒದ್ದಾಡ್ತಾ ಇದೀಯ ಚಾನೆಲ್ ಅಂತಂತು. ಆಮೇಲೆ ಶಿವನ್ ಸೈಡಿಗಿಟ್ಟು ಹೋದೆ, ಹೆಂಗೆಂಗೋ ಅಡ್ರೆಸ್ ಕೇಳ್ಕೊಂಡು ಅವಕ್ಕನ. ಆಮೇಲೆ ಅವ್ರ ಮನೆಗೆ ಹೋಗಿ ಅಲ್ಲೆಲ್ಲ ಮಾತಾಡ್ಕೊಂಡು ಆಮೇಲೆ ಮೊಬೈಲ್ ಅಂಗಡಿಗೆ ಹೋದ್ವಿ, ಅವ್ರಿಗೆ ಗೊತ್ತಿರೋ ಅಂಗಡಿಗೆ. ಅವರು ಟ್ರೈ ಮಾಡಿದ್ರು ಪಾಪ, ಅವ್ರಿಗೂ ಗೊತ್ತಾಗ್ಲಿಲ್ಲ. ಅದು ಜಾಸ್ತಿನೇ ಪ್ರಾಬ್ಲಮ್ ಆಗ್ಬಿಟ್ಟಿತ್ತಲ್ಲ, ಅದು ಪ್ರಾಬ್ಲಮ್ ಆಗಿ ಒಂದ್ ತಿಂಗ್ಳು ಆಗ್ಬಿಟ್ಟಿತ್ತು. ಸ್ಟಾರ್ಟಿಂಗ್ ಅಲ್ಲೇ ಹೋಗಿದ್ರೆ ಸರಿ ಹೋಗ್ತಿತ್ತು. ನಾನು ಬೇರೆಯವ್ರ ಕೈಲೆಲ್ಲ ಟ್ರೈ ಮಾಡಿಸಿ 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 ಅದು ಜಾಸ್ತಿ ಲಾಕ್ ಆಗ್ಬಿಟ್ಟಿತ್ತು. ಹಂಗಾಗಿ ಸಿಗ್ಲಿಲ್ಲ ಅದು. ಆಮೇಲೆ ಹಂಗಾಗಿ ಪರಿಚಯ ಆಗಿದ್ದು. ಆಮೇಲೆ ಬಂದೆ, ಆಮೇಲೆ ಅದು ಸಿಗಲ್ಲ ಅಂತ ಗೊತ್ತಾದ್ಮೇಲೆ ಅವಕ್ಕನೇ ಹೇಳಿದ್ದು, ಹೊಸ ಚಾನಲ್ ಮಾಡಿ ನೀನು, ಅದನ್ನೇ ಕಾಯ್ಕೊಂಡು ಕುತ್ಕೊಳ್ಳೋದು ಬೇಡ ಅಂತ. ನನ್ಗೆ ಹೆಂಗಾಗಿತ್ತಂದ್ರೆ ಫ್ರೆಂಡ್ಸ್, ನನ್ಗೆ ಚಾನಲ್ ಕಳ್ಕೊಂಡಿದ್ದು ಬೇಜಾರಾಗ್ಲಿಲ್ಲ. ಇನ್ನ 10 ಚಾನಲ್ ಮಾಡೋಷ್ಟು ಶಕ್ತಿ ನನಗೈತೆ, ಮಾಡ್ತೀನಿ. ಅಲ್ಲಿ ಸಬ್ಸ್ಕ್ರೈಬರ್ ಕಳ್ಕೊಂಡಿದ್ದೆ ನನ್ಗೆ ಜಾಸ್ತಿ ಡಿಪ್ರೆಷನ್ ಹೋದಂಗ ಆಗ್ಬಿಟ್ಟಿತ್ತು ನನ್ಗೆ. ಮತ್ತೆ ಸಿಗ್ತಾರ ಅವರು. ನನ್ಗೆ ಹೆಂಗಂದ್ರೆ ಫ್ರೆಂಡ್ಸ್, ಚಿಕ್ಕ ಮಕ್ಳು ಹಠ ಮಾಡ್ತಾರಲ್ಲ, ಚಾಕ್ಲೇಟ್ ಬೇಕು ಅಂದ್ರೆ ಬೇಕೇ ಬೇಕು ಅಂತ, ಆ ತರ ನನ್ಗೆ ಅದೇ ಸಬ್ಸ್ಕ್ರೈಬರ್ಸೇ ಬೇಕು ನನ್ಗೆ <laughs> ಅಂತ. ಅದ್ ಹೆಂಗಂದ್ರೆ ಫ್ರೆಂಡ್ಸ್, ಈ ಕಾಲದಲ್ಲಿ ನೋಡ್ತೀರಾ ನೀವು, ಒಂದು ಹುಡುಗಿ ಕೈ ಕೊಟ್ರೇನೆ ಹುಡುಗರು ಎಷ್ಟು ಡಿಪ್ರೆಷನ್ಗೆ ಹೋಗ್ತಾರೆ, ಸೂಸೈಡು ಅದು ಇದು ಹೆಂಗೆಂಗೋ ಆಗ್ಬಿಟ್ಟಿರ್ತಾರೆ. ಅಂತದ್ರಲ್ಲಿ ಆ ಚಾನಲ್ ಅಲ್ಲಿ ಬರೀ 3 ತಿಂಗಳಲ್ಲಿ, ಆಗ ಚಾನಲ್ ಕಳ್ಕೊಂಡಾಗ ಬರೀ 1050 1060 ಸಬ್ಸ್ಕ್ರೈಬರ್ಸ್ ಮಾತ್ರ ಇದ್ರು. ಒಂದ್ ದಿನಕ್ಕೆ 20-25 ಸಾವಿರ ಜನ ವಿಡಿಯೋಸ್ ನೋಡ್ತಾ ಇದ್ರು. ಅಷ್ಟು ಚೆನ್ನಾಗಿ ಹೋಗ್ತಿತ್ತು. ಬರೀ 3 ತಿಂಗಳಲ್ಲಿ ಸಕ್ಸಸ್ ಆಗಿ ಚಾನೆಲ್ ಅದು. ಇನ್ನೇನ್ ಪೇಮೆಂಟ್ ಆಗುತ್ತೆ ಅನ್ನೋ ಟೈಮ್ಗೆ ಕೈ ಕೊಡ್ತು. ಈ ತರ ಎಲ್ಲ ಆಯ್ತು. ನನ್ಗೆ ಹೆಂಗ್ ಆಗ್ಬೇಡ, ಪೇಮೆಂಟ್ ವಿಷಯ ಅಲ್ಲ ಫ್ರೆಂಡ್ಸ್, ಆ ಸಬ್ಸ್ಕ್ರೈಬರ್ಸ್ ಕಳ್ಕೊಂಡಲ್ಲ ಮತ್ತೆ ಅವ್ರು ನನ್ಗೆ ಸಿಗ್ತಾರ ಅಂತ ಫುಲ್ಲು ದೇವದಾಸಿ ತರ ಆಗ್ಬಿಟ್ಟಿದೆ ಅನ್ಕೊಳ್ಳಿ. ಅಂದ್ರೆ ಅದೇ ಪಾರು ದೇವದಾಸ್ ಅವ್ರ ತರ ಆಗ್ಬಿಟ್ಟಿದ್ದೆ, ಇನ್ನೂ ಡಬಲ್ ಆಗ್ಬಿಟ್ಟಿದೆ. ಒಂದ್ ಹುಡ್ಗಿನ್ ಕಳ್ಕೊಂಡ್ರೆ ಅವ್ರು ಹೆಂಗಾಗ್ತಾರೆ, ನಾನು ಅಂತದ್ರಲ್ಲಿ 25,000 ಜನ ಸಬ್ಸ್ಕ್ರೈಬರ್ಸ್ ಸಾರಿ ವ್ಯೂವರ್ಸ್ ಕಳ್ಕೊಂಡ್ರೆ ಹೆಂಗಾಗಿರ್ತೀನಿ ಯೋಚನೆ ಮಾಡಿ ಫ್ರೆಂಡ್ಸ್, ಆ ತರ ಆಗ್ಬಿಟ್ಟಿದ್ದೆ. ಆಮೇಲೆ ಇಲ್ಲ ಅವರೇ ಸಿಗ್ತಾರೆ ನಿನ್ಗೆ, ಅವರೇ ಸಬ್ಸ್ಕ್ರೈಬರ್ಸ್ ಮತ್ತೆ ಹುಡ್ಕೊಂಡ್ ಬರ್ತಾರೆ ನಿನ್ನ, ಮಾಡು ಮಾಡು ಅಂತ ಹೇಳಿದ್ರ. ಆಮೇಲೆ ಮಾಡದ್ನಾ, ಆಮೇಲೆ ಅದು ಏನೋ ಒಂದ್ ಪ್ರಾಬ್ಲಮ್ ಆಗಿ ಎಕ್ಕುಟ್ಟೋಯ್ತಾ ಏನೋ ಒಂಥರ ಫ್ರೆಂಡ್ಸ್. ನನಗಿಂತ ಅಕ್ಕನ್ಗೆ ನಂಬಿಕೆ ಜಾಸ್ತಿ, ಇಲ್ಲ ಮಾಡು ಆಗುತ್ತೆ, ಬರ್ತಾರ ಅವ್ರು, ಮತ್ತೆ ಸಿಗ್ತಾರೆ ಸಬ್ಸ್ಕ್ರೈಬರ್ಸ್, ಮಾಡು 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 ಅಂತ. ಆಮೇಲೆ ಹೊಸ ಚಾನಲ್ ಮಾಡಿದೆ. ಆಮೇಲೆ ಧೈರ್ಯ ಬಂತು, ಒಂಥರ ಲಕ್ ತರ ಅವ್ರು ನನಗೆ ಸಿಕ್ಕಿದ್ದು. ನೆಗೆಟಿವ್ ಆಗಿ ಮಾತಾಡೋ ಜನಗಳ ಮಧ್ಯೆನೇ ಇದ್ದೆ, ಆಮೇಲೆ ಪಾಸಿಟಿವ್ ಆಗಿ ಮಾತಾಡೋರು ಸಿಕ್ಕಿದ್ರಲ್ಲ, ಹಂಗಾಗಿ ಅದಕ್ಕೆ ಜಾಸ್ತಿ ಅವ್ರಿಗೆ ಹೊಂದ್ಕೊಂಡಿರೋದು ನಾನು. ಚಾನಲ್ ಇದು ಸಕ್ಸಸ್ ಆಗ್ತಾ ಬರ್ತಿದ್ದಂಗೆ ಅವ್ರು ಹೇಳ್ಬೋದಿತ್ತು ಅವರು, ಯಾಕಂದ್ರೆ ಅವ್ರು ಅವಾಗಿಂದ ನನ್ನ ಜೊತೆ, ನಾನು ಚಾನಲ್ ಕಳ್ಕೊಂಡು ಬರೀ ಕೈಲಿದ್ದಾಗಿಂದ ನನ್ನ ಜೊತೆ ಇದ್ದಾರೆ, ಏನು ಸಬ್ಸ್ಕ್ರೈಬರ್ಸ್ ಇಲ್ಲದೆ ಇದ್ದಾಗಿಂದ. ಆಮೇಲೆ ಅವ್ರು ಇದ್ ಬಂದ್ಮೇಲೆ ಈ ತರ ಚಾನಲ್ ಎಲ್ಲ ಸಿಕ್ತು. ಅವ್ರು ಯಾವಾಗ ಬೇಕಾದ್ರೂ ಕೇಳ್ಬೋದಿತ್ತು, ನನ್ನ ಚಾನಲ್ ಬಗ್ಗೆ ನಿನ್ ಚಾನಲ್ ಅಲ್ಲಿ ಹೇಳು ಈ ತರ ಎಲ್ಲ. ಒಂದಿನನೂ ಕೇಳಲಿಲ್ಲ. ಮೊನ್ನೆ ನಾನು ಅವ್ರ ಬಗ್ಗೆ ನನ್ನ ವಿಡಿಯೋದಲ್ಲಿ ಹೇಳ್ದಾಗೂ ಸಹ ಅವ್ರು ಕಾಲ್ ಮಾಡ್ಬಿಟ್ಟು ಯಾಕೆ ಹೇಳ್ದೆ ಆ ಥರ ಎಲ್ಲ ಹೇಳ್ಬಾರ್ದು, ಮತ್ತೆ ಬೇರೆಯವ್ರಿಗೂ ಬೇಜಾರಾಗುತ್ತೆ, ನಿನ್ನ ಅವ್ರ ಬಗ್ಗೆ ಮಾತಾಡ್ಲಿಲ್ಲ ಅಂತ ಥರ ಎಲ್ಲ ಬರುತ್ತೆ, ನೀನು ಹೇಳ್ಬಾರ್ದಾಯ್ತು ಅಂತ ಬೈದ್ರು. ನಿಜ ಹೇಳಿ ಆ ಥರ ಯಾರು ಸಿಗ್ತಾರೆ ಅಂತ. ಬರೀ ಅವ್ರು ನನ್ಗೆ ಚೆನ್ನಾಗಿರ್ಬೇಕು, ನನಗೆ ಒಳ್ಳೆ ಇದ್ರಲ್ಲಿ ಒಳ್ಳೆ ಹೆಸರು ಬರಬೇಕು ಅಷ್ಟು ಮಾತ್ರ ಅವ್ರ ಮೈಂಡಲ್ಲಿ ಇರೋದು. ಹಂಗಾಗಿ ಜಾಸ್ತಿ ಕ್ಲೋಸ್ ಆಗಿದ್ದು ನಾನು ಅವ್ರಿಗೆ. ಇದುವರೆಗೂ ಯಾರ ಜೊತೆನೂ ಅಷ್ಟೊಂದು ಕ್ಲೋಸ್ ಆಗಿಲ್ಲ, ಹಂಗಾಗಿ ಪರಿಚಯ ಆಗಿದ್ದು ಫ್ರೆಂಡ್ಸ್. ಹೀರೆಕಾಯಿಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತೀರಾ ಸಣ್ಣನೂ ಇಲ್ಲ, ಸಾಂಬಾರ್ಗೆ ಹೆಂಗ್ ಬೇಕು ಹಂಗೆ. ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಇಷ್ಟು ತಗೊಂಡಿದ್ದೀನಿ.
ಕುಕ್ಕರ್ ಇಟ್ಕೊಂಡು ತೊಗರಿಬೇಳೆ ಹಾಕ್ಕೊಳ್ತಿದ್ದೀನಿ. ಅವರೆಬೇಳೆ ಆದರೂ ಹಾಕ್ಕೊಂಡ್ರು ಚೆನ್ನಾಗಿ ಬರುತ್ತೆ. ಹೀರೆಕಾಯಿ ಎಲ್ಲ ಹಾಕ್ಕೊಂಡು ತರಕಾರಿ ಮುಳುಗೋಷ್ಟು ನೀರು ಹಾಕ್ಕೊಂಡು ಉಪ್ಪಾಕಿ ಒಂದೇ ಒಂದು ವಿಸಿಲ್ ಬೇಯಿಸ್ಕೊಳ್ತೀನಿ.
ಫ್ರೆಂಡ್ಸ್, ಇಲ್ಲಿ ಹೀರೆಕಾಯಿ ಬಜ್ಜಿಗೆ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಉಪ್ಪು ನೀರು ಹಾಕೊಂಡಿದ್ದೀನಿ ಮೊದಲಿಗೇನೆ ಅಂದ್ರೆ, ಪುಡಿ ಇಲ್ವಲ್ಲ, ಹಂಗಾಗಿ ಕಲ್ಲುಪ್ಪನ್ನ ಕರಗಿಸ್ಕೊಳ್ತಾ ಇದ್ದೀನಿ. ಮೊದಲು ಕಡಲೆ ಹಿಟ್ಟು ಹಾಕೊಂಡು ಆಮೇಲೆ ಹಾಕ್ಕೋಬೇಕಿತ್ತು ನೀರು ಉಪ್ಪು. ಈಗ ಕಡಲೆ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಖಾರದ ಪುಡಿ ಹಾಕ್ಕೊಳ್ತೀನಿ. ಕಲರ್ ಬೇಕಾದ್ರೆ ಅರ್ಶಿನ ಹಾಕ್ಕೋಬೋದು, ನನಗೆ ಕಲರ್ ಏನು ಬೇಡ ಅನ್ನಿಸ್ತಾ ಇದೆ, it's okay. ಅಜ್ವಾನ ಹಾಕ್ಕೊಳ್ತಾರೆ ಫ್ರೆಂಡ್ಸ್, ಸೂಪರಾಗಿರುತ್ತೆ. ಆದರೆ ಅದನ್ನು ನಾನು ಇನ್ನೂ ಲೈಫಲ್ಲಿ ನೋಡಲೇ ಇಲ್ಲ, ಹಂಗಾಗಿ ಹಾಕ್ಕೊಳ್ತಾ ಇಲ್ಲ. ವಿಡಿಯೋದಲ್ಲಿ ನೋಡ್ಬಿಟ್ಟು ಹೇಳ್ತಾ ಇದ್ದೀನಿ. ಬಾಳೆಕಾಯಿ ಬಜ್ಜಿಗೂ ಸೇಮ್ ಇದೇ ಥರ, ಆಲೂಗಡ್ಡೆ ಬಜ್ಜಿಗೂ ಸೇಮ್ ಇದೆ, ಈರುಳ್ಳಿ ಬಜ್ಜಿ, ಹೀರೆಕಾಯಿ ಬಜ್ಜಿಗೂ ಎಲ್ಲ ಸೇಮ್ ಇದೇ ಥರನೇ ಹಿಟ್ಟು ಮಿಕ್ಸಿಂಗ್ ಮಾಡೋದು. ಉದ್ದುದ್ದ ಹೀರೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಒಳಗಡೆದು ಏನು ತೆಗ್ದಿಲ್ಲ ಫ್ರೆಂಡ್ಸ್ ಹೀರೆಕಾಯ್ದು, ಅದೇ ಟೇಸ್ಟ್ ಜಾಸ್ತಿ. ಒಳಗಡೆದೆಲ್ಲ ತೆಗೆದ್ಬಿಟ್ರೆ ಚೆನ್ನಾಗಿರಲ್ಲ. ಒಂದು ಸ್ವಲ್ಪ ದೊಡ್ಡ ದೊಡ್ಡನೇ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ತಿನ್ನಕ್ಕೆ ಚೆನ್ನಾಗಿರ್ತೈತೆ ಅಂತ. ಈ ಥರ ಹಿಟ್ಟೊಳಗೆ ಮುಚ್ಚಿಟ್ರೆ ಟೇಸ್ಟ್ ಚೆನ್ನಾಗಿ ಹಿಡಿತೈತೆ ಅಂತ ನನ್ನ ಅನಿಸಿಕೆ. ಅನಿಸಿಕೆ ಏನು ಮ್ಯಾಟ್ರ್ ಅದೇನೆ. ಓಕೆ ಫ್ರೆಂಡ್ಸ್, ಇದನ್ನು ಮುದ್ದೆ sambar ಆಗೋ ತನಕ ಸೈಡ್ಗೆ ಇಡ್ತೀನಿ, ಚೆನ್ನಾಗಿ ನೆನಿತೈತೆ.
ಅಂತ ನೀನೇ ಎಲ್ಲ
ಏನೇನು ತಂದಿದ್ಯಾ? ಆಳು ಮೂಳು ಕಡ್ಡಿ ಕಸ ಎಲ್ಲ ತುಂಬ್ಕೊಂಡ್ಬಿಟ್ಟ ರೋಡಲ್ಲಿ ಪಡಲ್ಲಿ ಬಿದ್ದಿದ್ದಲ್ಲ. <laughs> ಏನ್ ಇಷ್ಟೊಂದು ಪ್ರೀತಿ, ಇಷ್ಟೊಂದು ಪ್ರೇಮ, ತಡೆಯಕ್ಕಾಗ್ತಾ ಇಲ್ಲ ನೋಡಿ ಫ್ರೆಂಡ್ಸ್.
ಇರ್ಬೇಕು.
ಸಂಬಳ ಬಂದ್ರೆ ತಿಂಡಿನ ತಿಂಡಿ, ಮಂತ್ ಎಂಡಿಂಗ್ ಅಲ್ಲಿ ಏನೂ ಇಲ್ಲ. ನೀನೇನ್ ತಂದಿದ್ ತಿಂಡಿ? ನಾವು ಮೊನ್ನೆ ಹೋದಾಗ ಏನೇನ್ ತಿಂದ್ವಿ ಗೊತ್ತಾ? ವೆರೈಟಿ ವೆರೈಟಿ ತಿಂಡಿಗಳು ಫ್ರೆಂಡ್ಸ್.
ಕೊಡು ಕೊಡು ಹಂಗ ಕೊಡು ಕೊಡು ಕೊಡು, ಅಲ್ಲಿ ಕೊಡು ಕೊಡು.
ರಸ್ಮಲೈ ತಿಂದಪ್ಪಿ, ಸೂಪರ್ ಆಗಿತ್ತಪ್ಪಿ. ತಗೋ ನೋಡಿ ಫ್ರೆಂಡ್ಸ್, ಅದೇ ತಿನ್ಬೇಕಂತೆ. ಹೇಳ್ದೆ ಎಷ್ಟ್ ಚೆನ್ನಾಗಿತ್ತು ಫ್ರೆಂಡ್ಸ್. ನಾನು ಗೋಬಿ ಸಮೋಸ ನೋಡಿದ್ದೀರಾ ಫ್ರೆಂಡ್ಸ್? ಕೇಳಿದ್ದೀರಾ? ನೀವು ಕೇಳಿರ್ತೀರಾ, ನಾನು ಕೇಳಿರಲ್ಲ. ಫಸ್ಟ್ ಟೈಮ್ ಟೇಸ್ಟ್ ಸೂಪರ್ ಆಗಿತ್ತು. ರಸ್ಮಲೈ ನೋಡಿದೀನಿ, ತಿಂದಿರ್ಲಿಲ್ಲ, ಟೇಸ್ಟ್ ಸೂಪರ್ ಆಗಿತ್ತು. ಯಾರದು? ಅರಬಿಕ್ ಪಲ್ಫಿ. ಪಲ್ಫಿ ನಮ್ಗೆ ಆರೆಂಜ್ ಪಲ್ಫಿ ಮಾತ್ರ ಗೊತ್ತು, ಅರಬಿಕ್ ಪಲ್ಫಿ ದ್ರಾಕ್ಷಿ ಮಾಡೋದು ಫ್ರೆಂಡ್ಸ್ ರೆಸಿಪಿ ನೋಡ್ಕೊಂಡಿದ್ದೀನಿ, ನಿಮ್ಗೆ ಹೇಳ್ಕೊಡ್ತೀನಿ ರೀ. ಇವತ್ತಲ್ಲ, ಕಪ್ಪು ದ್ರಾಕ್ಷಿ ತಂದಾಗ ಈಸಿ, ಟೇಸ್ಟ್ ಸೂಪರ್ ಆಗಿತ್ತು ಫ್ರೆಂಡ್ಸ್. ದ್ರಾಕ್ಷಿ ತಿಂದಂಗೂ ಇರುತ್ತೆ, ದ್ರಾಕ್ಷಿ ಜ್ಯೂಸ್ ಕುಡ್ದಂಗೂ ಇರುತ್ತೆ, ಸಖತ್ತಾಯ್ತು. ಟ್ರೈ ಮಾಡಿ ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ. ಈಗ ಕಪ್ಪು ದ್ರಾಕ್ಷಿ ಹೀಟ್ ಅನ್ಕೊಳ್ತೀನಿ ಬೇಸಿಗೆ ಟೈಮಲ್ಲಿ, ಆದ್ರೂ ಟ್ರೈ ಮಾಡಿ ನನಗೋಸ್ಕರ.
ಬ್ರೆಡ್ಡು ನಾವಿಬ್ರು ಅಷ್ಟೊಂದು ತಿನ್ನಲ್ಲ ಫ್ರೆಂಡ್ಸ್. ಇಲ್ಲಿ ಬೇಕ್ರಿನಲ್ಲಿ ಫ್ರೆಶ್ ಆಗಿ ಮಾಡ್ಕೊಡ್ತಾರೆ ನೋಡಿ, ಬಿಸಿ ಬಿಸಿ ಇದೆ, ಗಮ್ಮಂತ ಇರುತ್ತೆ. ತಿಂತಾ ಇದ್ರೆ ಈಗ ಕುತ್ಕೊಂಡ್ರೆ ಬೈ ಚಾನ್ಸ್ ನಾನು ತಿನ್ನಕ್ಕೆ ಈ ಬ್ರೆಡ್ ಫುಲ್ ಖಾಲಿ ಮಾಡ್ತೀನಿ, ಅಷ್ಟು ಟೇಸ್ಟಾಗಿ ಮಾಡ್ತೈತೆ ಆ ಎಣ್ಣ. ಒಂದಿನ ನಾವು ಫುಲ್ಲು ಫೇಮಸ್ ಅನ್ನೋದು ಬೇಡ, ದುರಾಂಕಾರ ಆಗ್ಬಿಡುತ್ತೆ. ಫುಲ್ ಚೆನ್ನಾಗಿ ಈ ವಿಡಿಯೋಸ್ ಎಲ್ಲ ಚೆನ್ನಾಗಿ ಓಡ್ತಾ ಸ್ಟಾರ್ಟ್ ಆದ್ಮೇಲೆ ಆಮೇಲೆ ಹೋಗ್ಬಿಟ್ಟು ಆ ಅಣ್ಣನ ಹತ್ರ ವಿಡಿಯೋ ಎಲ್ಲ ಮಾಡ್ಕೊಳ್ಳೋಣ. ಮೊಟ್ಟೆ ಪಪ್ಸ್ ಅಷ್ಟೇ, ಅದೊಂದೇ ಬೇಕ್ರಿಲೇ ನಾನು ಇದೆಲ್ಲ ತಿನ್ನೋದು. ಜಾಮ್ ಚೌ ಚೌ. ನಾಳೆ ಬಿಸಿಬೇಳೆ ಭಾತ್ ಮಾಡಬೇಕು, ಖಾರ ಬುಂದಿ ತಗೊಬಂದ್ರೆ ಚೌ ಚೌ ತಂದೈತೆ, ಅದನ್ನೇ ಹಾಕೊಂತೀನಿ ನಾನು, ಪರವಾಗಿಲ್ಲ. ನನ್ನ ಫೇವ್ರೆಟ್ ಚಾಕ್ಲೇಟ್ ಐಸ್ ಕ್ರೀಮ್. ಬೇರೆ ಬೇಕ್ರಿಲಿ ಹೋದ್ರೆ ತಣ್ಣಗಿರೋದೇ ಎತ್ಕೊಟ್ಬಿಡ್ತಾರೆ. ಇವಣ್ಣ ಹಂಗಲ್ಲ, ಮಾಡಿ ಇಟ್ಟಿದ್ರು ಬಿಸಿ ಮಾಡಿನೇ ಕೊಡ್ತಾರೆ ಓವನಲ್ಲಿ. ಅದಕ್ಕೋಸ್ಕರ ಇಷ್ಟ ನನಗೆ ಅವಣ್ಣ ಅಲ್ಲ, ಪಫು ಸೂಪರ್. ಈ ಥರ ಪಫ್ ಟೇಸ್ಟು ಎಲ್ಲೂ ಸಿಗಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ.
ಏನು ಬೇಕು ಸಾಕಾ? ಇಷ್ಟೇ.
ಸದ್ಯಕ್ಕೆ ಸಾಕು, ಮುಂದಿನ ದಿನಗಳಲ್ಲಿ ಕೇಳ್ತಾ ಹೋಗ್ತೀನಿ, ತಂದ್ಕೊಡ್ತಾ ಹೋಗು.
ಹಾಂ, ಇರ ಅಷ್ಟೇ ತರೋದು ನಾನು ನೋಡಿದ್ಯಲ್ಲ,
ಸ್ಯಾಲ್ರಿ ಬಂದಾಗ ತಿನ್ಬೇಕು, ಎಂಡರ್ಗೂ ಸುಮ್ಮನೆ ಇರಬೇಕು.
ನಿನ್ನ ಖರ್ಚು ಕೊಟ್ಟು ಎತ್ಕೊಂಡೆ.
ನಾನು ತಿಂಡಿ ಎಲ್ಲ ತಿನ್ನೋಷ್ಟರಲ್ಲಿ ಒಂದು ವಿಸಿಲ್ ಬಂದಿತ್ತು. ಅದನ್ನು ಸೈಡ್ಗಿಟ್ಟು ಒಂದು ಬಾಣಲಿ ಇಟ್ಕೊಂಡು ಮೊದಲಿಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಬೇಕಾದರೂ ಹಾಕ್ಕೋಬೋದು. ಇವಿಷ್ಟು ಫ್ರೈ ಮಾಡಿಕೊಂಡು ಟೊಮೊಟೊ ಹಾಕ್ಕೊಂಡು ಟೊಮೊಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈ ರೀತಿ ಆದರೂ ಮಾಡ್ಕೋಬೋದು. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಹೀರೆಕಾಯಿ ಜೊತೆನೇ ಬೇಯಿಸಿ ಬೇಕಾದ್ರೂ ಮಾಡ್ಕೋಬೋದು. ಟೊಮೊಟೊ ಸಾಫ್ಟ್ ಆದಮೇಲೆ ಬೇಯಿಸಿಟ್ಕೊಂಡಿರೋ ಹೀರೆಕಾಯಿ ಬೇಳೆ ಬಗ್ಗಿಸ್ಕೊಂಡು sambar ಪುಡಿ 2 ಸ್ಪೂನ್ ಹಾಕಿ, ನೀರು ಎಷ್ಟು ಬೇಕೋ ಅಷ್ಟು ಹಾಕಿ, ಒಂದು ಕುದಿ ಬಂದಮೇಲೆ ಹುಣಸೆ ರಸ ಆಪ್ಷನಲ್ಲಿ ಬೇಕಾದ್ರೆ ಹಾಕ್ಕೋಬೋದು. ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ಕುದಿ ಕುದಿಸ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಒಣಗಿರೋದ್ರಿಂದ ಈಗಲೇ ಹಾಕ್ಕೊಂಡೆ, ಅದು ಚೆನ್ನಾಗಿರುತ್ತೆ ಅಂತ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಲಾಸ್ಟಲ್ಲಿ ಬಜ್ಜಿ ಮಾಡ್ಕೊಳ್ತಾ ಇದ್ದೀನಿ. ನೆನೆಸಿಟ್ಟಿದ್ದ ಬಜ್ಜಿನ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಸ್ವಲ್ಪ ತಳ ಅಂಟ್ಬಿಟ್ಟಿತ್ತು, ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗಿ ಬಂದಿತ್ತು.
ಮುದ್ದೆ sambar, ಹೀರೆಕಾಯಿ ಬಜ್ಜಿ ರೆಡಿ. ಹೀರೆಕಾಯಿ ಬೇಳೆ sambar ಅಪ್ಪದು.
ಒಳಗಡೆ ಸಾಕು,
ಚೆನ್ನಾಯ್ತಾ ಬಜ್ಜಿ?
ಬಜ್ಜಿ ಚೆನ್ನಾಗಿರ್ತದೆ.
ಚೆನ್ನಾಗಿರ್ತೈತೆ. ಎಂಟಿ ಮಾಡೋ ಅಡುಗೆ ಹೆಂಗಿದ್ರು ಚೆನ್ನಾಗಿರ್ತೈತೆ. ಫ್ರೆಂಡ್ಸ್, ನಾನಂತೂ ಊಟ ಮಾಡೋಕ್ಕಾಗಲ್ಲ, ಯಾಕಂದರೆ ಶಿವ ಕೊಟ್ಟು ತಿಂಡಿ ತಿಂದು ತಿಂದು ಹೊಟ್ಟೆಲ್ಲ ಫುಲ್ ಲೋಡಾಗ್ಬಿಟ್ಟೈತೆ. ಒಂದೇ ಸಲ ರಾತ್ರಿ ಊಟ ಮಾಡಿದ್ರೆ ಸಾಕು. ನನಗೋಸ್ಕರ ಗಿಫ್ಟ್ ಕಾದಿದೆ, ದೊಡ್ಡ ಗಿಫ್ಟು. ಈ ಗಿಫ್ಟ್ನ ಖಾಲಿ ಮಾಡೋಷ್ಟರಲ್ಲೇ ಜೀವ ಬಾಯಿಗೆ ಬಂದಿರುತ್ತೆ. ಹಾಗಾಗಿ ಬಟ್ಟೆ ವಾಶ್ ಮಾಡ್ಬೇಕು ಫ್ರೆಂಡ್ಸ್. ಆದಷ್ಟು ಬೇಗ ನಾನೊಂದು 3000 ರೂಪಾಯಿ ವಾಷಿಂಗ್ ಮಿಷಿನ್ ತೊಗೊಳ್ಳೋಣ ಅಂತಿದ್ದೀನಿ. ತುಂಬ ಜನ ಫ್ರೆಂಡ್ಸ್ ಐಡಿಯಾ ಕೊಟ್ಟಲ್ಲ, ಖಂಡಿತ ತಗೊಳ್ತೀನಿ ಫ್ರೆಂಡ್ಸ್.
ನನ್ ಕೂಕೋದ್ ನಿಲ್ಲಿಸ್ರೆ ಕೂಗಲ್ಲ ಅದು. ಇದು ಕೋಗಿಲೆ ಅಲ್ಲ ಕತ್ತೆ ಅಂತ ಗೊತ್ತಾಗ್ಬಿಡ್ತು ಅದಕ್ಕೆ. ಓಕೆ ಫ್ರೆಂಡ್ಸ್, ಬಟ್ಟೆ ವಾಶ್ ಮಾಡಕ್ ಸ್ಟಾರ್ಟ್ ಮಾಡೋಣ. ಗುಡ್ ನ್ಯೂಸ್ ಫ್ರೆಂಡ್ಸ್, ನಮ್ಮನೇಲಿ ಇಷ್ಟೇ ಬಟ್ಟೆ ಇವತ್ತು. ರಾಶಿಗಟ್ಟೆ ಬಟ್ಟೆ ಒಗ್ದು ಸ್ವಲ್ಪ ಬಟ್ಟೆ ನೋಡಿದ್ರೆ ನನಗೆ ಶಾಕ್ ಆಗ್ತಿದೆ. ಟಾಮ್ ಟಾಮು ಟಾಮ ಅವ್ನು ಸೋಂಬೇರಿ ಫ್ರೆಂಡ್ಸ್, ಅವ್ನು ಮಾತಾಡಲ್ಲ. 20 ರೂಪಾಯಿ ಜೇಬಲ್ಲಿ ಬಿಟ್ಟಿದೆ ಶಿವ, ಅದನ್ನ ಒಗ್ದು ಒಣಗಾಕ್ಬಿಟ್ಟು ಆಮೇಲೆ ನೋಡ್ಬಿಟ್ಟು ಎತ್ಕೊಂಡೆ. ಸದ್ಯ ಕಾಸು ಹರಿದೋಗ್ಲಿಲ್ಲ. ಈ ಥರ ಬಟ್ಟೆಗಳಲ್ಲಿ ದುಡ್ಡಿಟ್ಟಾಗ ಹುಷಾರು ಫ್ರೆಂಡ್ಸ್. 20 ರೂಪಾಯಿ ಅದಕ್ಕೆ ಸರೋಯ್ತು, 500,000 ಆಗಿದ್ರೆ ಹರಿದೋಗ್ತಿತ್ತೋ ಏನೋ ಗೊತ್ತಿಲ್ಲ. ಬೈ ಚಾನ್ಸ್ 20 ರೂಪಾಯಿ ಹರಿದೋಗಿದ್ರು ಶಿವ ನನ್ನ ತಿಥಿ ಮಾಡ್ಬಿಡ್ತಿತ್ತು ಇವತ್ತು. ಪೌಡ್ರ್ ಹಾಕೊಳ್ಳಲ್ವಾ?
ಬಟ್ಟೆಗಳು ಎತ್ಬೇಕು ಬೇಗ.
ಏ ಮಳೆ ಬರಲ್ಲ ಬಿಡಪ್ಪಿ, ಒಂದು ವಾರದಿಂದ
ಏ ಫುಲ್ ಮಾಡ ಹೋಗಿ.
ದಿನ ಮೋಡ ಗುಡುಗು ಮಿಂಚು ಎಲ್ಲ ನೋಡಿದೀವಲ್ಲ.
ಆಯ್ತು, ಮಿಂಚಿಲ್ ಹೊಡಿಯೋದು.
ಮಿಂಚಿಂಗ್ ಮಂಜುಳಾ. ಫ್ರೆಂಡ್ಸ್, ನಾವೀಗ ಬರ್ತಡೇ ವಿಶ್ ಮಾಡೋಣ ಎಲ್ಲರಿಗೂ, ಆಯ್ತಾ? ಅಮೃತ ಅವ್ರದ್ದು 13ನೇ ತಾರೀಕು birthday,
Amrutha happy birthday,
wish happy birthday. Naveen ಅವ್ರದ್ದು, ಅವರು ನವೀನ್ ಅವರು ಮಾವ ಅಂತೆ ಒಬ್ರಿಗೆ. ಅವರು ನಿಮ್ ಸೊಸೆನ ನಿಮ್ಮ ಅಳಿಯನೋ ಗೊತ್ತಿಲ್ಲ, ವಿಶ್ ಮಾಡಕ್ ಹೇಳಿದ್ದು. 15 ತಾರೀಕು ಬರ್ತಡೆ.
wish happy birthday.
Sunanda ಅಕ್ಕ ಹಾಯ್.
Hi.
Raghavendra ಅವ್ರದ್ದು 13ನೇ ತಾರೀಕು ಬರ್ತಡೆ.
Happy birthday,
ಸೌಮ್ಯ ಅವ್ರದ್ದು 13ನೇ ತಾರೀಕು ಬರ್ತಡೆ.
happy birthday,
Dachu ಅವ್ರದ್ದು 7ನೇ ತಾರೀಕು ಬರ್ತಡೆ, ಬಟ್ ಆಗೋಯ್ತು. Sorry for late wishes.
happy birthday.
Shanti ಅವರು ಹಾಯ್.
Hi.
ವಸಂತ ಅವರು ನಿಮ್ಮ ಮಗಳು ಹೇಳಿದ್ರು ವಿಶ್ ಹಾಯ್ ಮಾಡೋಕ್ಕೆ. ಡೈಲಿ ನಮ್ಮ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾರೆ, thank you so much. Shreyas ಅವ್ರದ್ದು 11ನೇ ತಾರೀಕು birthday, happy birthday Shreyas.
Happy birthday,
Prakash Chaitra ಅವ್ರದ್ದು 12ನೇ ತಾರೀಕು anniversary.
happy anniversary.
Pooja Prema hi.
Hi.
Shri Bhuvan ಅವ್ರದ್ದು 17ನೇ ತಾರೀಕು birthday.
Happy birthday.
Daivik hi.
Hi.
Manjula ಅವ್ರದ್ದು 9ನೇ ತಾರೀಕು ಬರ್ತಡೆ.
Happy birthday,
ಸ್ನೇಹ ಅವ್ರದ್ದು 13ನೇ ತಾರೀಕು ಬರ್ತಡೆ.
happy birthday.
Lakshmi ಅವರು ಇವರು ಅಷ್ಟೇ ನಮ್ಮ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾರಂತೆ, thank you so much.
Ritiksha Daily ಇವ್ರಿಗೆ ಇದು ಪಾಪು ಡೈಲಿ ನಮ್ ವಿಡಿಯೋಸ್ ನೋಡುತ್ತಂತೆ, ಡೈಲಿ ಹಾಯ್ ಹೇಳ್ಬೇಕಂತೆ ನಾವು.
Hi. Hi.
Hi hi hi. ಶಿವಣ್ಣನ ಮುಖ ಹತ್ರದಿಂದ ನೋಡಿ ಹೇಳು. ಹಾಯ್ ಬೇಕಾ, ಗೊಗ್ಗಯ್ಯ ಬೇಕಾ, ಹಾಯ್ ಬೇಕಾ? ಮತ್ತೆ ಮತ್ತೆ ಇನ್ನೊಬ್ರು ಮಂಜುಳಾ ಅವ್ರದ್ದು 20ನೇ ತಾರೀಕು ಬರ್ತಾರೆ. Wish happy birthday sister.
Happy birthday.
Samarth hi.
Hi.
ನಂಗೆ ಹೆಸರು ಜಾಸ್ತಿ ಇಷ್ಟ ಆಯ್ತು. ರಾಧಾ ಅವ್ರದ್ದು 8ನೇ ತಾರೀಕು ಬರ್ತಡೆ.
Happy birthday.
Chaitra ಅವ್ರದ್ದು 9ನೇ ತಾರೀಕು birthday.
Happy birthday.
Sanu sister hi.
Hi.
Bye friends.
Bye. Hi. Bye.
Good night.
Good night.
ರಾತ್ರಿ ಕನ್ಸಲ್ ಬರ್ತೀನಿ ಮಲಗಿಲ್ಲ ಅಂತ ಅಂದ್ರೆ ಹೇಳು ಮಕ್ಕಳಿಗೆ. Bye friends.